Reddy sir ಅವರಿಗೆ ಒಂದು ಕಿರು ಸನ್ಮಾನವನ್ನ ಇಟ್ಕೊಂಡಿದ್ದೇವೆ. ದಯಮಾಡಿ ಅವರು ಅದನ್ನು ಸ್ವೀಕರಿಸಬೇಕು ಅಂತ ನಾನು ಸರ್ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಜಿಗಿತ ಮತ್ತು ಎತ್ತರ ಜಿಗಿತ. ಫ್ರೀ ಆಗಿರೋರು ನೀವು ರನ್ನಿಂಗ್ ಅಲ್ಲಿರೋರು ಇಲ್ಲೇ ಇರಿ, ಮತ್ತೆ ಅವಕಾಶ ಇದೆ. ರನ್ನಿಂಗ್ ಅಲ್ಲಿರೋರು ಇಲ್ಲೇ ಇರಿ, ನಿಮ್ಗೆ ಮತ್ತೆ ಮಧ್ಯಾಹ್ನ ಅವಕಾಶ ಇದೆ. ಜಂಪ್ಸ್ ಥ್ರೋಸ್ ಅವಕಾಶ ಕೊಡ್ತೀವಿ. ರಿಲೇ ಅವರು ಇಲ್ಲೇ ಕುತ್ಕೊಳ್ಳಿ. ಈಗ ನೆಕ್ಸ್ಟ್ ರಿಲೇನೆ ನಿಮ್ದು. ಮತ್ತೆ ಎತ್ತರ ಜಿಗಿತ. ಇನ್ನೂರು ಮೀಟರ್ ಓಟ ಈಗಾಗಲೇ ಹೆಸರನ್ನ ಕಾಲ್ ಮಾಡಿದ್ವಿ. ಆರು ಜನ ಬಾಲಕಿಯರು, ಆರು ಜನ ಬಾಲಕರು. ಪ್ರಾರಂಭದ ಗೆರೆ ಹತ್ರ ರೆಡಿ ಇರಬೇಕು. ಫೈನಲ್ ಅಂತಿಮ ಸುತ್ತು, ಪ್ರಥಮ, ದ್ವಿತೀಯ, ತೃತೀಯ ಯಾರು? ಕರೆನ ಕರೀತಾರೆ ನೋಡಿ ಅಲ್ಲಿ ಫಾರಮ್ಸ್. ಹರ್ಷ ಯಾವ ಸ್ಕೂಲು? ಗೊಲ್ಲಳ್ಳಿ. ಹರ್ಷ ಸ್ವಾಮಿ ಫೋರ್ ಇಂಟು
ಓಕೆ, ಕಾರ್ಯಕ್ರಮ ಆಗಲಿ ಕರೀತಾರೆ.
ಬರ್ಕೊಂಡಿದ್ರು ಅವರು ಪ್ರಾರಂಭದ ಗೆರೆ ಹತ್ರ ಹೋಗ್ಬೇಕು. ಏನ್
ಈ ಕಡೆ ನೋಡಿ,
relay four into hundred relay
ಸ್ವಲ್ಪ ಹಿಂದೆ ಮುಂದೆ ಮಾ ನನ್ಗಡ್ಡ ಹಿಂದೆ ಬಾ, ಮತ್ತೆ ಬೇಕಾದ್ರೆ.
ಕೂತಿದ್ದಾರೆ. Four into four hundred next. ಅದೇ ಓಡ್ದವ್ರು ಇದು ಓಡಂಗಿಲ್ಲ. ಯಾವ
ನಮ್ಮ ಅಧ್ಯಕ್ಷರು ಆಗ್ಲೇ ಹೇಳ್ತಾ ಇದ್ರು, ಆರ್ಥಿಕವಾಗಿ ಬಲಾಢ್ಯ ರಾಷ್ಟ್ರವಾಗಿ ಪ್ರಪಂಚದಲ್ಲಿ ಐದನೇ ಸ್ಥಾನವನ್ನ ಭಾರತ ಪಡೆದಿದೆ ಅಂತ. ಹಾಗೇನೆ ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ನಾವಿದ್ದೀವಿ. ಒಂದು ಆಸ್ಟ್ರೇಲಿಯಾ ಖಂಡ ಏನಿದೆ ಅಷ್ಟೂ ಜನಸಂಖ್ಯೆಯನ್ನ ಒಂದು ವರ್ಷದಲ್ಲಿ ಭಾರತ ಸೃಷ್ಟಿ ಮಾಡುತ್ತೆ. ಆದ್ರೆ ಅದು ಪದಕಗಳ ಪಟ್ಟಿನಲ್ಲಿ ಐದನೇ ಸ್ಥಾನವನ್ನು ಅದು ಅಲಂಕರಿಸಿದೆ. ಒಂದು ಭಾರತ ಏನು ಒಂದು ವರ್ಷದಲ್ಲಿ ಏನು ಜನಸಂಖ್ಯೆ ಸೃಷ್ಟಿಯಾಗತ್ತೆ ಅಷ್ಟೇ ಜನಸಂಖ್ಯೆ ಆಸ್ಟ್ರೇಲಿಯಾ ಖಂಡದಲ್ಲಿ ಇರೋದು. ಅಮೆರಿಕ ಸಂಯುಕ್ತ ಸಂಸ್ಥಾನ, ಚೀನಾ, ಕೆನಡಾ, ಮತ್ತೆ ಫ್ರಾನ್ಸ್, ಈ ದೇಶ, ಇಂಗ್ಲೆಂಡ್, ಈ ದೇಶಗಳನ್ನು ನೋಡಿದಾಗ ನಮ್ಗನ್ಸುತ್ತೆ ಅಷ್ಟೂ ದೇಶಗಳ ಜನಸಂಖ್ಯೆ ನಮ್ಮ ದೇಶದ ಒಟ್ಟು ಜನಸಂಖ್ಯೆಗೆ ಸಮಾನತೆ ಇಲ್ಲ. ಎರಡು ಸಾವಿರದ ಇಪ್ಪತ್ತರ ಒಲಿಂಪಿಕ್ ಅಲ್ಲಿ ನಾವು ನಲವತ್ತೆಂಟನೇ ಸ್ಥಾನದಲ್ಲಿ ಇದ್ದೀವಿ. ಆಗ ಒಟ್ಟು ಏಳು ಪದಕ ಪಡೆದಿದ್ದೀವಿ, ಒಂದು ಚಿನ್ನ, ಎರಡು ಬೆಳ್ಳಿ ಮತ್ತೆ ನಾಲ್ಕು ಕಂಚು. ಆದ್ರೆ ಇನ್ನೂ ಚಿನ್ನ ನಮ್ಗೆ ಬಂದಿಲ್ಲ. ಈಗ ನಾವು ಐದು ಐದು ಪದಕಗಳನ್ನ ಪಡೆದು ಒಟ್ಟು ನೂರಕ್ಕಿಂತ ಹೆಚ್ಚು ರಾಷ್ಟ್ರಗಳು ಭಾಗಿಯಾಗಿದೆ. ಅದರಲ್ಲಿ ಅರವತ್ತ ನಾಲ್ಕನೇ ಸ್ಥಾನದಲ್ಲಿ ನಾವಿದ್ದೀವಿ. ಒಂದು ಬೆಳ್ಳಿ, ನಾಲ್ಕು ಕಂಚು ನಮ್ಮ ಸಾಧನೆ. ಅಷ್ಟಕ್ಕೆ ನಾವು ಹೆಮ್ಮೆ ಪಡ್ ಪಡ್ತಾ ಇದ್ದೀವಿ. ಆ ದೇಶಗಳು ಯಾಕೆ ಹಾಗಿದ್ದಾವೆ, ನಮ್ಮ ದೇಶ ಯಾಕೆ ಹೀಗಿದೆ ಅಂತ ನಾವು ನೋಡಿದಾಗ ಆ ಒಂದು ದೇಶಗಳು ಜಪಾನ್ ಆಗಿರ್ಬೋದು, ಚೀನಾ ಆಗಿರ್ಬೋದು, ಒಂದು ಮೂರು ವರ್ಷದ ಮಗುಗೆ ಅವನ ಶಿಕ್ಷಣಕ್ಕಿಂತ ಮೊದಲು ಕ್ರೀಡೆಗೆ ಅಥವಾ ಬೆಳಗಿನ ಜಾವ ಒಂದು ಒಂದೂವರೆ ಗಂಟೆಯ ಸಮಯ ಪೋಷಕರು ತಮ್ಮ ಮಗುವನ್ನ ಫೀಲ್ಡ್ಗೆ ಕರ್ಕೊಂಡು ಹೋಗ್ತಾರೆ, ನಂತರ ಶಿಕ್ಷಣವನ್ನ ಕೊಡ್ತಾರೆ ಅವರು. ಆದ್ರೆ ನಾವು ನೋಡಿದ್ರೆ ಯಾವುದು ಕೇವಲ ಯಾವುದು ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಾತ್ರ ಫೀಲ್ಡ್ ತೋರಿಸ್ತೀವಿ, ಮತ್ತೆ ಫೀಲ್ಡ್ಗೆ ಮಗು ಬರೋದೇ ಇಲ್ಲ ನಮ್ಮಲ್ಲಿ. ಇದು ನಮ್ ದುರಂತ. ಅವನನ್ನ ಯಾವುದು ಒಬ್ಬ ಕ್ರೀಡಾಪಟುವಾಗಿ ರೂಪಿಸುವುದು ಆ ರಾಷ್ಟ್ರದ ಒಂದು ಕರ್ತವ್ಯ ಅಂತ ಭಾವಿಸಿರುತ್ತೆ, ಅಥವಾ ಸಮಾಜನ ಕರ್ತವ್ಯ ಅಂತ ಭಾವಿಸಿರುತ್ತೆ. ಹಾಗಾಗಿ ಅವನು ಮುನ್ನುಗ್ತಾ ಇದ್ದಾರೆ. ಸರ್, ಇಲ್ಲಿರುವಂತಹ ಎಲ್ಲಾ ಗುರುಗಳು ತಮ್ಮ ಕೈ ಮೀರಿ ಅಥವಾ ತಮ್ಮ ಒಂದು ಏನ್ ಶಕ್ತಿ ಮೀರಿ ಈ ಮಕ್ಕಳನ್ನ ತಯಾರು ಮಾಡಿದ್ದೀರಿ. ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಕಾರಣ ಏನಂದ್ರೆ ಈ ಒಂದು ಕ್ರೀಡೆ ಅನ್ನೋದು ನಮಗೆ ನಾಯಕತ್ವ ಗುಣವನ್ನ ಕಲಿಸುತ್ತೆ, ಎರಡನೇದು ಮಕ್ಕಳಲ್ಲಿ ಶಿಸ್ತನ್ನ ರೂಪಿಸುತ್ತೆ, ಮತ್ತೆ ಸಮಾಜಮುಖಿಯಾಗಿ ಆ ಮಗು ಯಶಸ್ವಿ ಕ್ರೀಡಾಪಟುವಾದ್ರೆ ಅವನ ಒಂದು ಆರ್ಥಿಕ ಬಲವನ್ನು, ಅವನ ಒಂದು ಉದ್ಯೋಗದ ಸ್ಥಾನಮಾನವನ್ನು ಸಹ ದೊರಕಿಸಿಕೊಡುವ ಒಂದು ಶಕ್ತಿ ಮತ್ತು ತಾಕತ್ತು ಈ ಕ್ರೀಡೆಗಿದೆ. ಮಕ್ಕಳೇ, ಓದು ಎಷ್ಟು ಮುಖ್ಯನೋ ಕ್ರೀಡೆ ಕಡೆಗೂ ಅಷ್ಟೇ ತಮ್ಮ ಗಮನವನ್ನು ಹರಿಸಿ. ಯಾಕಂದ್ರೆ ಯಾವುದೇ ಒಂದು ಮಗು ಒಂದು ಸಾಧನೆ ಮಾಡ್ಬೇಕಂದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿದ್ದಾಗ ಮಾತ್ರ ಏನ್ ಸಾಧನೆ ಮಾಡ್ಲಿಕ್ಕೂ ಸಾಧ್ಯವಾಗುತ್ತೆ. ಅವ್ನು ನೋಡ್ಲಿಕ್ಕೆ ಹುಡುಗ ದಪ್ಪವಾಗಿದ್ದಾನೆ, ಶಕ್ತಿವಂತನಾಗಿದ್ದಾನೆ, ಮಾನಸಿಕವಾಗಿ ದೃಢತೆ ಇಲ್ಲ ಅಂದ್ರೆ ಆಗೋದಿಲ್ಲ. ಮತ್ತೆ ಮಾನಸಿಕವಾಗಿ ಗಟ್ಟಿಯಾಗಿದ್ದಾನೆ, ದೈಹಿಕವಾಗಿ ದೃಢವಾಗಿಲ್ಲ ಅಂದ್ರೂ ಸಾಧ್ಯ ಇಲ್ಲ. ಹಾಗಾಗಿ ಎರಡೂ ಬಹಳ ಮುಖ್ಯ. ಆದ ಕಾರಣ ಯಾವುದು ಈ ಕ್ರೀಡಾ ರಂಗಕ್ಕೆ ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಅಟ್ಲೀಸ್ಟ್ ಒಂದು ಒಂದು ಕ್ಲಸ್ಟರ್ಗೆ ಒಂದು ನಾಲ್ಕು ಜನ ದೈಹಿಕ ಶಿಕ್ಷಕರನ್ನ ಆಯ್ಕೆ ಮಾಡಿ ಅವರನ್ನ ಡೆಪ್ಯೂಟ್ ಮಾಡಿ ಬೇರೆ ಬೇರೆ ಶಾಲೆಗೆ ಡೆಪ್ಯೂಟ್ ಮಾಡಿ ಯಾವುದು ವಿದ್ಯಾರ್ಥಿಗಳಿಗೊಂದು ದೈಹಿಕ ತರಬೇತಿಯನ್ನ ನೀಡಿ ಕ್ರೀಡಾಪಟುಗಳ ರೂಪಿಸಿದ್ರೆ ಈ ದೇಶದ ಕೀರ್ತಿ ಹೆಚ್ಚುತ್ತೆ. ಇಲ್ಲಾಂದ್ರೆ ಕೇವಲ ಯಾವುದು ಪುಸ್ತಕ ಬದನೆಕಾಯಿ ಅದಕ್ಕೆ ಮಾತ್ರ ನಾವು ಸೀಮಿತವಾಗ್ತೀವಿ, ನಮ್ಮ ಹೇಳಿಕೆಗಳು ಮಾತ್ರ ಹಾಗೇನೆ ಉಳ್ಕೊಳ್ಳುತ್ತೆ. ನಮ್ಮ ಒಂದು ಒಂದು ಏನ್ ಪ್ರಯತ್ನ ಇದೆ ಅದು ಸಾರ್ಥಕವಾಗುತ್ತೆ. ಇಲ್ಲಿ ಸೋಲು ಗೆಲುವು ಅನ್ನೋದು ಬಹಳ ಯಾವುದು ಎರಡನ್ನೂ ಸಮಾನವಾಗಿ ನಾವು ಸ್ವೀಕರಿಸಬೇಕು. ಯಾಕಂದ್ರೆ ಸೋಲನೆ ಗೆಲುವಿನ ಸೋಪಾನವಾಗುತ್ತೆ. ಯಾರೂನು ಸೋತ್ಬಿಟ್ಟಿದ್ದೀವಿ ಅಂತ ನಾವು ಹಿಂಜರಿಕೆ ಪಡೋದು, ಅಧೈರ್ಯ ಪಡೋದು ಬೇಡ. ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಆಶ ಅದು ಬಯಸುತ್ತಾ ಈ ಒಂದು ನಾಲ್ಕು ಮಾತನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಯಾವುದು ವೇದಿಕೆ ಮೇಲೆ ಎಲ್ಲ ಎಲ್ಲ ಗಣ್ಯರಿಗೂ ಹಾಗೂ ವೃತ್ತಿ ಬಾಂಧವರಿಗೂ.